ನೋಡು, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ಹಾಂ, ತೋರಿಸ್ತೀನಿ, ನಮ್ಮ ಹಸ್ಬೆಂಡಿಗೆ ತೋರಿಸು ಅಂತ ಇದ್ದಾಳೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ವಿಶೇಷತೆ ಏನಪ್ಪ ಅಂದರೆ, ನಾವು ಬೆಳಗ್ಗೆ ಇವತ್ತು ಚಿಕ್ಕನಾಯಕನಹಳ್ಳಿಯಿಂದ ಬಂದ್ವಿ. ಸ್ಯಾಟರ್ಡೆ ಆಗಿರೋದ್ರಿಂದ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಪೂಜೆ ಮಾಡ್ಕೊಂಡು ಬೇಗನೆ ಬಂದ್ವಿ ಅಂತ ಅನ್ಬೋದು. ಯಾಕೆ ಅಂದರೆ ನೋಡಿ, ಅಲ್ಲಿ ನಮ್ಮ ಹಸ್ಬೆಂಡ್ ಕಾಣ್ತಾ ಇದ್ದಾರೆ ಅನಿಸುತ್ತೆ. ಬೆಳಗ್ಗೆನೆ ನಾವು ತೋಟಕ್ಕೆ ಬಂದಿದ್ದೀವಿ. ಯಾಕೆ ಅಂದರೆ ನಮ್ಮ ಹಸುಗೆ ಜೋಳ.
ಗಾಯ್ಸ್ ನಮಸ್ತೆ. ಸೊ ನಾವು ಬೆಳಗ್ಗೆ ಬರ್ತಾ ತುರುವೇಕೆರೆಯಲ್ಲಿ ಜೋಳ ತಗೊಳ್ಳೋಣ ಅಂತ ಜೋಳದ ಬೂಸದ ಅಂಗಡಿಗೆ ಹೋಗಿ ಒಂದು 5 ಕೆಜಿಯಷ್ಟು ನಾವು ಜೋಳ ತೊಗೊಂಬಂದ್ವಿ. ಕೆಜಿ 40 ರೂಪಾಯಿ ಅಂತ ಅಂದರು. ಅಲ್ಲಲ್ಲೇ ಅಲ್ಲಿ ಹಸುಗೆ ಕೊಡುವಂಥ ಕಡ್ಡಿ ಪೀಸು ಮತ್ತು ಕೆಲವೊಂದು ಫುಡ್ ನೋಡ್ತಾ ಇದ್ದೆ ನಾನು. ಸೊ ನೋಡಿ, ಇದು ದೊಡ್ಡ ಅಂಗಡಿ ಚೆನ್ನಾಗಿದೆ. ನಾವು ಯಾವ ಥರ ಜೋಳ ತಗೊಂಡ್ವಿ ಅಂದರೆ, ಈ ಥರ ಜೋಳ ತೊಗೊಂಡ್ಲಿಲ್ಲ, ಬಿಳಿ ಕಲರ್ ಇರುತ್ತಲ್ಲ ಆ ಜೋಳ ತೊಗೊಂಡ್ವಿ. ನೋಡಿ, ಅಲ್ಲಿ ತೂಕ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅಲ್ಲಿಂದ ಆದಮೇಲೆ ನಮ್ಮ ಅತ್ತೆ ಮನೆಗೆ ಬಂದ್ವಿ. ನಮ್ಮ ಅತ್ತೆ ಮನೇಲಿ ನಾವು ಮನೆಯಿಂದ ತಿಂಡಿ ಮಾಡಿ ಬಂದಿರಲಿಲ್ಲ, ಯಾಕೆಂದರೆ ಪೂಜೆ ಗೀಜೆ ಇರುತ್ತೆ ಅಲ್ವಾ. ಸೊ ಸ್ಯಾಟರ್ಡೆ ಪೂಜೆ ಆಗೋವರೆಗೂ ಏನು ತಿನ್ನಲ್ಲ, ಊಟ ಟಿಫನೆಲ್ಲ ಮಾಡಲ್ಲ. ಇಲ್ಲಿಗೆ ಬಂದು ನಮ್ಮ ಅತ್ತೆ ಪಲಾವ್ ಮಾಡಿದರು ಅನಿಸುತ್ತೆ. ಪಲಾವ್ ತಿನ್ಕೊಂಡು ನಮ್ಮ ಮನೆಯಿಂದ ನಾವು ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯಿಂದ ನಮ್ಮ ತೋಟಕ್ಕೆ ಹೋಗೋ ರೋಡ್ ಇದು. ಇದು ದೊಡ್ಡದು ಚಾನಲು, ಬಟ್ ನೀರಿಲ್ಲ. ಏನು ಮಾಡಲಿ, ಹೇಳ್ಕೊಳ್ಳೋಕ್ಕಷ್ಟೇ ಚಾನಲು, ಬಟ್ ನೀರಿಲ್ಲ. ಇವ್ರ ಕಡೆ ಸ್ವಲ್ಪ ನೀರು ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಊರ ಕಡೆ ಅಲ್ಲ, ನಮ್ಮಮ್ಮರ ಊರ ಕಡೆ ಫುಲ್ ಚಾನಲ್ ತುಂಬ ತುಳುಕ್ತಿರುತ್ತೆ. ಬಟ್ ಆ ಥರ ವೆದರ್ ನೋಡಿ ಈ ಥರ ವೆದರ್ ನೋಡಿದ್ರೆ ಏನೋ ಒಂಥರ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. It's okay. ಈಗ ಹೋಗ್ತಾ ಇದ್ದಾರೆ ನೋಡಿ. ಇದೊಂದು ಟ್ಯಾಕ್ಟ್ರಿ ತೊಗೊಂಡಾಗ ನಿಮಗೆ ತೋರಿಸಿದ್ದೆ ನಾನು. ಸೊ ಫೈನಲಿ ನಾವು ಬಂದ್ವಿ. ಬಂದಮೇಲೆ ಅಲ್ಲಿ ಬರ್ತಾನೆ ಒಂದು ಐಸ್ ಕ್ರೀಮ್ ಸಿಕ್ತು. ಐಸ್ ಕ್ರೀಮ್ ಮಾರೋರಿದ್ದರು, ಐಸ್ ಕ್ರೀಮ್ ತಿಂದ್ವಿ. ಬರ್ತಿದ್ದಂಗೆ ಕಪ್ ಐಸ್ ಕ್ರೀಮ್ ತೊಗೊಂಡಿದ್ವಿ. ನಾನು ಮತ್ತು ನಮ್ಮ ಪಾಪು ಇಬ್ಬರೇ ತೊಗೊಂಡಿದ್ದು, ನಮ್ಮ ಹಸ್ಬೆಂಡ್ ಏನು ತಿಂದಿಲ್ಲ. ಇಲ್ಲಿ ಫಿಕ್ಟ್ ಮಾಡ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ರು. ಇದು ಹೊಡಿಯೋಣ ಅಂತ, ಸ್ಟಾರ್ಟ್ ಮಾಡೋಣ ಅಂತ.
ನೀನು ತಿಂದಲ್ಲ?
ಹ್ಞೂ ಫ್ರೆಂಡ್ಸ್, ಏನಂದರೆ ಒಂದು ರಿಕ್ವೆಸ್ಟ್ ಮಾಡ್ಬೇಕು ನಾನು. ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ನನ್ನ ಹಸ್ಬೆಂಡ್ನ ನಾನು ವೀಡಿಯೋದಲ್ಲಿ ತೋರಿಸಲ್ಲ, ಬಟ್ ಇವತ್ತಿನ ವೀಡಿಯೋದಲ್ಲೆಲ್ಲ ಅವರೇ ಇದ್ದಾರೆ, ನೋಡ್ಬೋದು. ಮತ್ತು ನಮ್ಮ ಬೇಬಿ ಇದ್ದಾಳೆ. ನಾನು ಆ ಕಡೆ ಸ್ವಲ್ಪ ಮುಂದೆ ಹೋಗಿದ್ದೆ, ಅಂದರೆ ಅವರು ಟ್ಯಾಕ್ಟ್ರಿ ಮುಂದೆ ಹೊಡ್ಕೊಂಡು ಹೋಗ್ತಿದ್ದಂಗೆ ನಾನೇನು ಮಾಡಿದೆ ಅಂದರೆ, ಗರಿ ಆಗಿರ್ಬೋದು ಮತ್ತು ಅಡಿಕೆದು ಬಿದ್ದಿರುತ್ತಲ್ಲ ಅದೆಲ್ಲ ಎತ್ತಾಕು ಸೈಡಿಗೆ ಅಂದರು. ನನಗೂ ಅವತ್ತು ಫುಲ್ ಕೆಲಸನೇ ಅಂತಲೇ ಅನ್ಬೋದು. ನಾನು ಅದೆಲ್ಲ ಎತ್ತಾಕ್ದೆ ಸೈಡಿಗೆ. ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತೆ. ಈ ಥರ ರೈತರನ್ನ ಮದುವೆ ಆದಮೇಲೆ, ನಾನು ಇವ್ರನ್ನ ಮದುವೆ ಆದಮೇಲೆ ಈ ಥರ ಕೆಲಸ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಮತ್ತು ಬನ್ನಿ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಚಿಕ್ಕ ಟ್ಯಾಕ್ಟ್ರಿಯಲ್ಲಿ ಯಾವ ಥರ ಹೊಡಿತಾರೆ ಅಂತ ತೋರಿಸ್ತೀನಿ ನಾನು. ಏನು ಮಾತಾಡ್ತಿದ್ದೀನಿ ಅಂತ ಟ್ಯಾಕ್ಟ್ರಿ ಸೌಂಡಿಗೆ ಕೇಳಿಸ್ತಾ ಇಲ್ಲ ಗೈಸ್. ನಮ್ಮ ಹಸ್ಬೆಂಡ್ಗೆ ಯಾರೋ ಕಾಲ್ ಮಾಡಿದ್ರು, ಅವ್ರು ಏನು ಮಾಡ್ತಾರೆ ಅಂದರೆ ಫೋನಲ್ಲಿ ಮಾತಾಡಿಕೊಂಡೇ ಹೊಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಯಾವ ರೀತಿ ಹೊಡಿಬೇಕು ಅಂತ ತೋರಿಸ್ತೀನಿ ನೋಡಿ. ಸುಮ್ಮನೆ ಒಂದು ಗಂಟೆಗೆ 1,000 ರೂಪಾಯಿ ಕೇಳ್ತಾರೆ. ಅಷ್ಟಕ್ಕೊಂದು ದುಡ್ಡು ಕೊಟ್ಟು ಹೊಡ್ಸೋದ್ಕಿಂತ the best ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ದೂರ ಹೋಗ್ತಿದ್ದಂಗೆ ಅದು ಯಾಕೋ ಆಫ್ ಆಯಿತು, ಮತ್ತು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಆಫ್ ಆಯಿತು. ಯಾಕೆಂದರೆ ಇಷ್ಟು ದಿನ ನಿಲ್ಲಿಸಿದ್ವಿ ಅಲ್ವಾ, ಮನೆಯಲ್ಲೇ, ಮನೆ ಹತ್ರನೇ ನಿಲ್ಲಿಸಿದ್ವಿ, ಎಲ್ಲೂ ಆಚೆ ಎಲ್ಲೂ ಏನೂ ತೊಗೊಂಡು ಹೋಗಿರಲಿಲ್ಲ ಅಂದ್ಕೊಂಡು ನಾವು ಅಂದ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂತು. 1.5 ಲೀಟ್ರ್ ಅನಿಸುತ್ತೆ ಪೆಟ್ರೋಲ್ ಹಾಕಿದ್ರು ನಮ್ಮ ಹಸ್ಬೆಂಡ್. ಒಂದು 3 ಅವರ್ಸ್ ಹೊಡೆದ್ವಿ, ಚೆನ್ನಾಗಿ ಬಂದಿದೆ. ಎಷ್ಟು ಹೊಡೆದಿದ್ದೀವಿ ಅಂತ ಲಾಸ್ಟಿಗೆ ತೋರಿಸ್ತೀನಿ ನಾನು, ನೋಡ್ಬೋದು. ಮತ್ತು ನಾನು ಆರಾಮಾಗಿ ಅವೆಲ್ಲ ಎತ್ತಾಕೊಂಡು ಸ್ವಲ್ಪ ಫ್ರೀಯಾಗಿ ವೀಡಿಯೋ ಗಿಡಿಯೋ ಮಾಡ್ತಾಯಿದ್ದೆ. ಇವಳು ನೋಡ್ಬೋದು, ಐಸ್ ಕ್ರೀಮ್ ತಿಂದು ಕಪ್ಪಾಗೆ ತಪ್ಕೊಂಡು ಇಟ್ಕೊಂಡಿದ್ದಾಳೆ. ಇವತ್ತಂತೂ ಬಿಸಿಲು ಹೆವಿ, ಟ್ಯಾನ್ ಆಗಿಬಿಡ್ತೀನಿ ನಾನು. ಅಯ್ಯೋ ಗಾಯ್ಸ್, ಇನ್ನೇನು ಹೇಳೋದು, ತುಂಬ ವಿಷಯಗಳಿದ್ದಾವೆ ನಿಮ್ಮ ಹತ್ರ ಎಲ್ಲ. ನಾನು ಕೆಲವೊಂದಷ್ಟೆಲ್ಲ ಶೇರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಫ್ಯಾಮಿಲಿಯಲ್ಲೆಲ್ಲ ನೋಡ್ತಿರ್ತಾರೆ. ಲೈಫಲ್ಲಿ ತುಂಬ ನಡೆದೋಗಿದ್ದೆ, ಬಟ್ ಶೇರ್ ಮಾಡ್ಕೊಳ್ಳೋ ಅಂಥವು ಮಾಡ್ಕೊತೀನಿ. ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ ನಮ್ಮ ಲೈಫಲ್ಲಿ. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಎಸ್, ನಮ್ಮ ಪಾಪು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಕೆಲವ್ರ ಲೈಫಲ್ಲೂ ಅಷ್ಟೇ ಅನಿಸುತ್ತೆ ಅಲ್ವಾ, ಯಾವಾಗಲೂ ನಮಗೆ ಖುಷಿ ಒಂದೇ ಥರ ಇರಲ್ಲ, ಬೇಜಾರು ಆಗುತ್ತೆ, ಖುಷಿನೂ ಆಗುತ್ತೆ. ಒಂದೊಂದು ಸಲ ಅದಕ್ಕಿಂತ ಬೇಜಾರು ಅದಕ್ಕಿಂತ ಖುಷಿ ಕೂಡ ಕೊಟ್ಟಿರ್ತಾನೆ ದೇವರು, ಒಂದೇ ಥರ ಇರಲ್ಲ ಅಂತ ನನಗೆ ಮದುವೆ ಆದಮೇಲೆ ಅನ್ನಿಸ್ತಿದೆ. ಯಾಕೆಂದರೆ ಮದುವೆಗಿನ್ನ ಮುಂಚೆ ನನ್ನ ಲೈಫ್ ಯಾವಾಗಲೂ ಹ್ಯಾಪಿಯಾಗೇ ಇರೋದು, ಇವಾಗ ತುಂಬ ಬೇಜಾರು ಅಂದರೆ ಬೇಜಾರು. ಅದನ್ನೇ ನೆನ್ಪು ಮಾಡ್ಕೊಂಡು ಕೂತಿದ್ದೆ. ಆಮೇಲೆ ನನಗೆ ನಾನೇ ಮೋಟಿವೇಟ್ ಆಗ್ತೀನಿ, ಯಾಕೆಂದರೆ ಕಷ್ಟ ಯಾರಿಗಿರಲ್ಲ, ಮನುಷ್ರಿಗೆ ಬರದೆ ಮರಕ್ಕೆ ಬರುತ್ತೆ ಅಂದ್ಕೊಂಡು ನನಗೆ ನಾನೇ ಮೋಟಿವೇಟ್ ಆಗ್ತೀನಿ. ಆ್ಯಂಡ್ ಲೈವ್ ಬಂದಿದ್ದೆ ನಿಮ್ಮ ಹತ್ರ ಶೇರ್ ಮಾಡಿದರೆ ನೀವು ಕೂಡ ನನಗೆ ಮೋಟಿವೇಟ್ ಮಾಡಿರ್ತಿದ್ರಿ ಅಂತ ಗೊತ್ತು. ಬಟ್ ಆದರೂ ಮನ್ಸಿಗೆ ತುಂಬ ಬೇಜಾರು ಗೈಸ್, ಯಾಕೆ ಏನು ಅಂತೆಲ್ಲ ತುಂಬ ಬೇಜಾರು. ಎಲ್ಲ ಶೇರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಆಗಿರೋದ್ರಿಂದ ತುಂಬ ಜನ ನೋಡ್ತಾರೆ, ಪ್ರಾಬ್ಲಮ್ ಆಗುತ್ತೆ ನಮ್ಮ ಲೈಫ್ಗೆ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಯಪ್ಪ, ನನಗಂತೂ ನಿಜ ಲೈಫಲ್ಲಿ ತುಂಬ ಬೇಜಾರಾಗಿದ್ದೆ. ಇನ್ನಿಷ್ಟು ಹೇಳೋಕ್ಕೆ ಸಾಧ್ಯ ನಾನು ನಿಮ್ಮ ಹತ್ರ ಅಷ್ಟೆ. ನಮ್ಮ ಹಸ್ಬೆಂಡ್ ಫೈನಲಿ, ಏಕೆಂದರೆ ತುಂಬ ಅಪ್ಡೇಟ್ಸ್, ತುಂಬ ಅಪ್ ಆ್ಯಂಡ್ ಡೌನ್ ಆಗಿದ್ದೆ, ಅದಕ್ಕೆ ಲಾಸ್ಟಿಗೆ ನೋಡೋಣ ಒಂದಿನ ಕೂತ್ಕೊಂಡು ಅದನ್ನೂ ಕೂಡ ಶೇರ್ ಮಾಡ್ಕೋತೀನಿ ಏನೇನಾಗಿದೆ ಅಂತ.
ಓಕೆ ಗೈಸ್, ಈಗ ಸ್ಟಾರ್ಟ್ ಮಾಡಿದ್ರು ನಮ್ಮ ಹಸ್ಬೆಂಡು. ತುಂಬ ಚೆನ್ನಾಗಿ ಹೊಡೆಯುತ್ತೆ, ಪರವಾಗಿಲ್ಲ. ನಾನು ಇದನ್ನೇನೋ ಅಂದ್ಕೊಂಡಿದ್ದೆ, ಹೊಡೆಯುತ್ತಾ ಹೊಡೆಯಲ್ವೋ. ಅವ್ರು ತೊಗೊಂಡೋಗಿದ್ದು ಆ್ಯಕ್ಚುಲಿ ತೊಗೋಬೇಕಾದ್ರೆ ನಂಗೆ ಚೂರು ಇಷ್ಟನೇ ಇರಲಿಲ್ಲ. ಯಾಕೆಂದರೆ ಇದು ಜಸ್ಟ್ ಒಂದು 30,000 ರೂಪಾಯಿ ಅಷ್ಟೇ. ಇದು ಇನ್ವೆಸ್ಟ್ ಮಾಡೋ ಬದಲು ನಂಗೆ ಮಾಮೂಲಿ ಟ್ಯಾಕ್ಟ್ರಿನೇ ಇನ್ವೆಸ್ಟ್ ಮಾಡ್ಬೋದಲ್ವ ಅಂತ ನಾನು ಅನ್ಕೋತಾ ಇದ್ದೆ. ಬಟ್ ನಮ್ಮ ಹಸ್ಬೆಂಡ್ ತಲೆ ಕೆಟ್ಟಂಗೆ ಇದನ್ನು ತಗೊಂಡ್ರು ಅಂತ ನಾನು ಯಾವಾಗಲೂ ಬೈತಾಯಿದ್ದೆ. ಬಟ್ ವರ್ಕ್ ಆಗುತ್ತೋ ಇಲ್ಲ ಅಂತ. ಬಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ಉಕ್ಕೆ ಹೊಡೆಯೋದು ಅಂತಾರಲ್ಲ, ಬೇಸಾಯ ಮಾಡಿ ತುಂಬ ಚೆನ್ನಾಗಿ ಬಂತು. ನಾವು ಅದನ್ನೆಲ್ಲ ಹೊಡ್ದು ಮಣ್ಣೆಲ್ಲ ಹಾಕಿ ಬಂದ್ವಿ, ಸಾರಿ ಜೋಳ ಹಾಕಿ ಬಂದ್ವಿ, ಜೋಳ ಮತ್ತು ರಾಗಿ. ಅದು ಸ್ವಲ್ಪ ಸ್ವಲ್ಪ ದೂರ ಆಫ್ ಆಗೋದು, ಹೊಡಿತಾ ಹೊಡಿತಾ ಸ್ವಲ್ಪ ಸ್ವಲ್ಪ ದೂರ ಆಫ್ ಆಗೋದು. ನನಗೆ ಅದು ಸ್ವಲ್ಪ ಇದಾಗ್ತಿತ್ತು. ನೋಡಿ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಲ್ಲ ಆಗುತ್ತೆ ಅಂತ. ನಾವು ಅನ್ಕೋತೀವಿ ತುಂಬ ಬಿಸಿಲಿರುತ್ತೆ, ನಾವು ಬಿಸಿಲಲ್ಲಿ ಏನೂ ಮಾಡೋಕ್ಕಾಗಲ್ಲ. ನಾವು ಅನ್ಕೋತೀವಿ ಅಯ್ಯೋ ಈ ಥರ ಕೆಲಸ ಈಸಿ ಅಂತ, ಬಟ್ ತುಂಬ ಕಷ್ಟ ಅಂತಲೇ ಅನ್ಬೋದು. ಇನ್ನೇನು ಹೇಳೋದು ಫ್ರೆಂಡ್ಸ್, ನಂಗಂತೂ ಬೇಜಾರಾಗಿದ್ದೆ ಆಗಿಂದ ಅದೇ ಹೇಳ್ತೀನಿ ಅಂದ್ಕೋಬೇಡಿ. ನಾನೇನು ಅನ್ಕೋತಿರ್ತೀನಿ ಅಂದರೆ ನನ್ನ ವ್ಲಾಗಲ್ಲಿ ಜಾಸ್ತಿ ಖುಷಿಯಾಗಿರೋ ಅಂಥದ್ದೇ ಹೇಳಬೇಕು ಅಂತ ಅನ್ಕೊತಾ ಇರ್ತೀನಿ. ಬಟ್ ಆದರೂ ಸುಮ್ಮನೆ ಇರು, ನನ್ನ ಮಗಳು ಇಲ್ಲಿ ಕೂತ್ಕೊಂಡು ನಂಗೆ ಕುತ್ತಿಗೆ ಹಿಚುಕ್ತವಳೆ. ಇತ್ತೀಚೆಗೆ ಸ್ವಲ್ಪ ವ್ಲಾಗಲ್ಲೆಲ್ಲ ಬರಲ್ಲ ಅವಳು, ತೋರಿಸ್ಬೇಡಿ ಅಂತಾಳೆ. ವೀಡಿಯೋ ಮಾಡ್ಬೇಕಾದ್ರೆ ಮಾತಾಡಲ್ಲ. ಫಸ್ಟೆಲ್ಲ ಚೆನ್ನಾಗಿ ಮಾತಾಡ್ತಾಯಿದ್ಲು, ಇವಾಗ ಅವಳು ಅದು ಮಾತಾಡಲ್ಲ, ಎಲ್ಲ ಸ್ಟಾಪ್ ಆಗಿದೆ ಅವಳ ರೂಟೀನಲ್ಲಿ. ಇವಾಗ ಒಂಥರ ಅವಳು ಚೇಂಜ್, ಅನನ್ಯ ಚೇಂಜ್ ಆಗಿಬಿಟ್ಟಿದ್ದಾಳೆ. ನೀವು ಇಷ್ಟಪಡೋ ಥರ ಅನನ್ಯ ಆಗಿಲ್ಲ, ಅದನ್ನು ಹೇಳ್ಬೋದು. ಫ್ರೆಂಡ್ಸ್, ತುಂಬ ದಿನ ನಿಲ್ಲಿಸಿದ್ಮೇಲೆ ಯಾವುದೇ ವೆಹಿಕಲ್ ಆಗಲಿ ಇದೇ ಥರ ಆಗುತ್ತೆ. ನಾವು ಸ್ವಲ್ಪ ಸ್ಟಾರ್ಟ್ ಮಾಡಿದ ತಕ್ಷಣ ಆಫ್ ಆಗೋದು, ಸ್ವಲ್ಪ ದೂರ ಹೊಡೆದ್ಮೇಲೆ ಅದಾಗದೇ ಸರಿ ಆಯಿತು. ಮಿನಿಮಮ್ ಒಂದು 3.5 ಅವರ್ಸ್ ಅಂತೂ ಹೊಡೆದ್ವಿ. ಚೆನ್ನಾಗಿ ಬಂದಿದ್ದೆ ಅಂತ ಏನು ಇದಾಗಿಲ್ಲ. ತೋರಿಸ್ತೀನಿ ನಿಮಗೆ, ನೋಡ್ಬೋದು. ನೋಡಿ ಈ ಥರ ಹೊಡ್ಕೊಂಡು ಹೋಗೋದು. ಬಟ್ ಕಷ್ಟನೇ ಇದೆ ಗೈಸ್, ತುಂಬ ನಾವು ಅಂದ್ಕೊಂಡಷ್ಟು ಈಸಿಯಾಗಿಲ್ಲ. ನಾನೇನು ಹೇಳ್ತೀನಿ ಅಂದರೆ ಈ ಥರ ಟ್ಯಾಕ್ಟ್ರಿ ತೊಗೋಬೇಕು ಅಂತ ಯಾರು ಅಂದ್ಕೊಂಡಿದ್ದೀರಾ, ಪ್ಲೀಸ್ ತಗೋಬೇಡಿ, ತುಂಬ ರಿಸ್ಕ್. ಏನಂದರೆ 1.5 ಲಕ್ಷ ಕೊಟ್ಟು ನಾವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ತಗೊಂಡ್ರು ಪರವಾಗಿಲ್ಲ. ಅಂದರೆ ಯಾವ ಥರ ಅಂದರೆ ಈಗ ತುಂಬ ಒಂದು 7 ಲಕ್ಷ 8 ಲಕ್ಷ ಕೊಟ್ಟು ಟ್ಯಾಕ್ಟ್ರಿ ತೊಗೊಂಡಿರ್ತಾರೆ, ಕಂತು ಕಟ್ಟೋಕ್ಕಾಗದೆ ಶೋರೂಮಲ್ಲಿ ತೊಗೊಬಂದು ನಿಲ್ಸ್ಕೊಂಡಿರ್ತಾರೆ. ಅವ್ರು 1.5 ಲಕ್ಷಕ್ಕೆಲ್ಲ ಕೊಡ್ತಾರೆ. ನಾನು ನೋಡಿರೋ ಪ್ರಕಾರ ನೋಡಿದ್ದೀನಿ, ನಮ್ಮೂರಲ್ಲೂ ತಂದಿದ್ದಾರೆ. ಆ್ಯಂಡ್ 1.5 ಲಕ್ಷಕ್ಕೆಲ್ಲ ತೊಗೊಂಬಂದಿರ್ತಾರೆ. ಈ ಥರದಕ್ಕೆಲ್ಲ ಇನ್ವೆಸ್ಟ್ ಮಾಡೋ ಬದಲು ಅದು the best invest ಅಂತ ನಂಗೆ ಅನಿಸುತ್ತೆ. ತುಂಬ ಚೆನ್ನಾಗಿ ಬೇರೆಯವ್ರದ್ದು ಕೂಡ ಹೊಡಿಬೋದು. ಈಗ ನಮ್ಮ ಮನೇಲಿ 2 ಟ್ಯಾಕ್ಟ್ರಿ ಇದೆ, ತುಂಬ ಚೆನ್ನಾಗಿ ಅರ್ನಿಂಗ್ ಆಗ್ತಿದೆ ನಮ್ಮ ಅಮ್ಮ ಮನೇಲಿ, ಓಕೆನಾ. ಅಮ್ಮ ಈಗ ಪ್ರತಿಯೊಂದು ಅದಕ್ಕೆ ಜೋಡಿಸಿದ್ದಾರೆ. ನಾನು ಲಾಸ್ಟಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ ನಮ್ಮಮ್ಮ ಮನೇಲಿ ಇದೆ. ಬಟ್ ಈ ಥರ ನಮ್ಮ ಹಸ್ಬೆಂಡ್ ಸುಮ್ಮನೆ ವೇಸ್ಟ್ ಮಾಡಿದ್ರು ದುಡ್ಡು.
ಸ್ವಲ್ಪ ಕಷ್ಟಪಡಬೇಕು. ಅದರಲ್ಲಾದರೆ ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಹೊಡ್ಕೊಂಡು ಹೋಗ್ಬೋದು. ಬಟ್ ಇದು ಹಂಗಲ್ಲ, ತುಂಬ ಕಸ ಎಲ್ಲ ಆದಮೇಲೆ ನಾವು ಕೂತ್ಕೊಂಡು ಕೀಳಬೇಕು, ಈ ರೀತಿ ಎಲ್ಲ ಆಗುತ್ತೆ. ಬಟ್ ಚೆನ್ನಾಗಿ ಹೊಡೆದಿದೆ ನೋಡ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರು ಸುಮ್ಮನೆ ಅದಕ್ಕೆಲ್ಲ ನಮ್ಮದಷ್ಟೇ ಹೊಡ್ಕೊಳ್ಳೋಣ, ಸುಮ್ಮನೆ ಯಾಕೆ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಅಂತ ನಮ್ಮ ಹಸ್ಬೆಂಡ್ ಈ ಥರ ಥಿಂಕ್ ಮಾಡಿದ್ರು. ನಾನು ಅದೇ ಅಂತಿದ್ದೆ ಹೊಡಿಬೇಕಾದ್ರೆ, ಸುಮ್ಮನೆ ಇದು ತಗೊಳ್ಳೋ ಬದಲು ಅದು ತಗೊಂಡಿದ್ರೆ ಎಷ್ಟು ಚೆನ್ನಾಗಿರೋದಲ್ವ ಅಂತ. ಅವರು ಅಂತ ಇವಾಗ ಅರ್ಥ ಆಗ್ತಿದೆ ಅಂತ ನಮ್ಮ ಹಸ್ಬೆಂಡು ಅಂತಿದ್ದರು. ಲಾಸ್ಟಿಗೆ ಫೈನಲಿ ಆಗಿ ಹೊಡಿತಾ ಇದ್ದಾರೆ. ಪಾಪ ನಮ್ಮ ಹಸ್ಬೆಂಡು ತುಂಬ ಕಷ್ಟಪಡ್ತಾರೆ ಗೈಸ್, ನಿಜ ಹೇಳ್ಬೇಕಂದ್ರೆ. ನಮ್ಮ ಹಸ್ಬೆಂಡ್ ಸಿಗೋಕ್ಕೆ ನಾನು ತುಂಬ ಎಷ್ಟು ವರ್ಷದ ಪುಣ್ಯ ಮಾಡಿದ್ದೀನೋ ಗೊತ್ತಿಲ್ಲ.
ನೋಡಿ.
ತುಂಬ ಅಂದರೆ ತುಂಬ ಕಷ್ಟಪಡ್ತಾರೆ ಲೈಫಲ್ಲಿ. ಈಗ ನೋಡಿದ್ದೀನಿ ಕೆಲವೊಬ್ಬರು ಹುಡುಗರನ್ನ ಸುಮ್ಮನೆ ದುಡ್ಡು ನಮ್ಮ ಹಸ್ಬೆಂಡ್ ತುಂಬ ಜಿಪುಣರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 1 ರೂಪಾಯಿ ಖರ್ಚು ಮಾಡಲ್ಲ, ಬಟ್ ತುಂಬ ಕಷ್ಟಪಡ್ತಾರೆ. ಯಾವಾಗಲೂ ಕಷ್ಟಪಟ್ಟವ್ರಿಗೆ ದೇವರು ನೋವು ಕೊಡ್ತಾನೆ ಅನ್ನೋದು ನಮ್ಮ ಹಸ್ಬೆಂಡ್ ಲೈಫಲ್ಲಿ ನಡೆದಾಗ ಅನ್ಕೊಂತೀನಿ ನಾನು. ನ್ಯಾಯದಿಂದ ಇರ್ತಾರೆ, ತುಂಬ ಕಷ್ಟಪಡ್ತಾರೆ, ಅಂಥವ್ರಿಗೆ ದೇವರು ಯಾವತ್ತೂ ಕೈ ಬಿಡಲ್ಲ ಅಂತಾರೆ. ಅದೆಲ್ಲ ಸುಳ್ಳು ಅನ್ಕೊಂತೀನಿ ನಾನು. ಪಾಪ ನಮ್ಮ ಹಸ್ಬೆಂಡ್ ಲೈಫಲ್ಲಿ ತುಂಬ ಚಿಕ್ಕ ವಯಸ್ಸಿಂದ ಅವ್ರಿಗೆ ಎಂಥ ಪ್ರೀತಿನೂ ಸಿಕ್ಕಿಲ್ಲ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ಅವ್ರ ಮನೇಲಿ ಏನೇನಾಗತ್ತೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ನನ್ನ ಹತ್ರ. ಯಾವುದೇ ಥರ ಪ್ರೀತಿ ಸಿಕ್ಕಿಲ್ಲ. ಪಾಪ ಈಗಲೂ ಸ್ವಲ್ಪ ಕಷ್ಟಪಡ್ತಾನೆ ಇದ್ದಾರೆ. ನನಗೆ ಆಸೆ ಅವ್ರ ಲೈಫಲ್ಲಿ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಮತ್ತು ನಮ್ಮ ಬೇಬಿ ಮತ್ತು ಇನ್ನೇನಂದರೆ ನನ್ನ ಲೈಫಲ್ಲೂ ಅಷ್ಟೇ, ಅಮ್ಮ ಮನೇಲಿ ಇದ್ದಾಗ ನಂಗೆ ಫುಲ್ ಖುಷಿಯಾಗಿದ್ದೆ ಅಂತ ಹೇಳಲ್ಲ. ನನ್ನ ಲೈಫಲ್ಲೂ ಅಷ್ಟೇ, ನಮ್ಮ ಅಮ್ಮ ಮನೆಯಲ್ಲಿ ನನ್ನ ಮದುವೆಗಿಂತ ನಾನು ಈಗಲೇ ಚೆನ್ನಾಗಿರೋದು. ನಮ್ಮ ಅಮ್ಮ ಮನೆಯಲ್ಲಿ ನಾನೇನು ಅಷ್ಟು ಖುಷಿಯಾಗಿಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ. ಬಟ್ ಈಗ ಈ ಲೈಫಲ್ಲಿ ಒಳ್ಳೆ ಹಸ್ಬೆಂಡ್ ಸಿಕ್ಕಿರೋದು ನನಗೊಂಥರ ಹ್ಯಾಪಿ. ಮತ್ತು ನನ್ನ ಮುದ್ದು ಬಂಗಾರಿನೂ ಅಷ್ಟೇ, ಈ ಥರ ಮಗು ಸಿಗೋಕ್ಕೆ ಎಷ್ಟು ವರ್ಷದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. ಒಂಥರ ಎಲ್ಲದಕ್ಕೂ ಹೊಂದ್ಕೊತಾಳೆ. ಈಗ ನಡೀತಾ ಇದೆ ಲೈಫು. ಆಗ ಏನೋ ಮಾತಾಡ್ತಾಯಿದ್ದೀನಿ, ಬಟ್ ನಮ್ಮ ಹಸ್ಬೆಂಡ್ ಟ್ಯಾಕ್ಟ್ರಿ ಸೌಂಡ್ ಆಗ್ತಾಯಿದೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಆರಾಮ್ ತುಂಬ ಹೊಡೆದಿದ್ದಾರೆ ನೋಡ್ಬೋದು, ನಿಮಗೆ ತುಂಬ ಹೊಡೆದಿದ್ದಾರೆ ನೋಡ್ಬೋದು. ನಮ್ಮ ಪಾಪು ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ.
ಇದು ಬರೀ.
ಮಣ್ಣು ತಗೊಂಡೋಗಿ ತಲೆ ಮೇಲೆ ಇಟ್ಕೊಂಡು, ಈಗ ಹಳ್ಳಿ ಕಡೆ ಮಣ್ಣು ಹೊರ್ತಾರೆ ಗೊತ್ತಾ ಹೆಂಗಸ್ರುಗಳು, ಕೆಮ್ಮಣ್ಣು, ಆ ಥರ ಆಟ ಆಡೋದು, ತಲೆ ಮೇಲೆ ಎತ್ಕೊಂಡು ಹೋಗೋದು, ಇಡೋದು. ನನ್ನ ಮಗಳಿಗೆ ಏನಂದರೆ ಮಣ್ಣಂದರೆ ಹೆವಿ ಲವ್ವು, ಹೆವಿ ಪ್ರೀತಿ. ಮಣ್ಣಲ್ಲಿ ಆಡೋದು, ಮಣ್ಣಲ್ಲಿ ಮುದ್ದೆ ಮಾಡೋದು, ಮಣ್ಣಲ್ಲಿ ಸಾಂಬಾರು ಮಾಡೋದು, ಮಣ್ಣಲ್ಲಿ ಅನ್ನ ಮಾಡೋದು ಎಲ್ಲ. ಒಂದು ಮಣ್ಣು ನೋಡಿದ್ರೆ ಸಾಕು ಗೈಸ್, ಎಲ್ಲಿರ್ತಾಳೆ ಅಲ್ಲೇ ಕೂತ್ಕೊಳ್ಳೋದು. ಈ ರೀತಿ ಅವಳಿಗೆ ಮಣ್ಣಂದರೆ ತುಂಬ ಇಷ್ಟ. ನಿಜ ಹೇಳ್ಬೇಕಂದ್ರೆ ಚೆನ್ನಾಗಿ ಆಟ ಆಡ್ತಾಯಿದ್ಲು. ನನಗೆ ಅವಳ ಈ ಥರ ನಾನೇ ಬೇಕು ಅಂತ ಕೇಳಲ್ಲ, ಈ ಥರ ಆಟ ಆಡೋಕೆ ಏನಾರ ಸಿಕ್ಕಿದ್ರೆ ಆರಾಮಾಗಿ ಕೂತ್ಕೊಂಡು ಆಟ ಆಡ್ತಾಳೆ. ನನಗೆ ಅದೊಂದು ಖುಷಿ ಆಗುತ್ತೆ.
ಇನ್ನೇನು ಹೇಳೋದು, ಎಡಿಟ್ ಮಾಡೋಕ್ಕೆ ನಂಗೆ ಮೂಡಿಲ್ಲ ಗೊತ್ತಾ ಗೈಸ್. ಆದರೂ ಕೂಡ ಎಡಿಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ದಿನ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಹೋಗೋಣ ಅಂತ. ಯಾಕೆಂದರೆ ಇವಾಗ ಇತ್ತೀಚೆಗೆ ನಾನು ಲೈವ್ ಮಾಡ್ತಾಯಿಲ್ಲ. ಲೈವ್ ಮಾಡ್ತಾ ಇದ್ದಾಗ ವಿಡಿಯೋಸ್ಗೇನು ತೊಂದರೆ ಇರೋಲ್ಲ, ಆರಾಮಾಗಿ ಲೈವ್ ಮಾಡ್ಕೊಂಡು ಹೋದರೆ ಆರಾಮಾಗಿ ವಾಚ್ ಟೈಮು ವ್ಯೂಸ್ಗೇನು ಚೆನ್ನಾಗಿ ಬರುತ್ತೆ. ಬಟ್ ವೀಡಿಯೋಸ್ ಏನಾರು ಒನ್ ಡೇ ಸ್ಟಾಪ್ ಮಾಡಿದ್ರೆ ನನಗೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಪ್ರತಿದಿನ ವೀಡಿಯೋ ಹಾಕೋಣ ಅಂದ್ಕೊಂಡು ನಾನು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ನಾಳೆ ಅಮ್ಮ ಮನೆಗೆ ಬೇರೆ ಹೋಗಬೇಕು, ಇದೇ ವ್ಲಾಗಲ್ಲೇ ಹೇಳ್ತಾ ಇದ್ದೀನಿ. ನಾಳೆ ಅಮ್ಮ ಮನೆಗೆ ಬೇರೆ ಹೋಗಬೇಕು, ಏನು ವಿಚಾರ ಅಂತ ನೆಕ್ಸ್ಟ್ ಆ ವ್ಲಾಗಲ್ಲೇ ಹೇಳ್ತೀನಿ. ಆರಾಮಾಗಿ ಸದ್ಯಕ್ಕೆ ಈಗ ಆಟ ಆಡ್ತಾ ಇದ್ದಾಳೆ. ಓಕೆ ಗೈಸ್, ಈಗ ಆಲ್ಮೋಸ್ಟ್ 14 ನಿಮಿಷನೇ ಆಯಿತು ಈ ವಿಡಿಯೋ. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತು ಅನಿಸುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇತ್ತೀಚೆಗೆ ಚೆನ್ನಾಗಿ ವ್ಯೂಸ್ ಬರ್ತಾಯಿದೆ ಒಂದೊಂದು ವಿಡಿಯೋಗೆ. ತುಂಬ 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 ಧನ್ಯವಾದಗಳು. ಒಂದೊಂದು ವಿಡಿಯೋಗೆ ವ್ಯೂಸ್ ಬರಲ್ಲ, ಆದರೂ ನನಗೆ ಬೇಜಾರಾಗಲ್ಲ. ಏಕೆಂದರೆ ನೀವು ನನ್ನ ನೋಡೋರು ಸ್ವಲ್ಪ ಜನ ಇದ್ದಾರಲ್ಲ ಅನ್ನೋದು ನಂಗೆ ಒಂಥರ ಖುಷಿ ಆಗುತ್ತೆ. ಬಟ್ ತುಂಬ ಜನ ನೋಡಿ ಗಾಯ್ಸ್, ಮತ್ತು ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ಇಲ್ಲಿ ನಾನು ಮುದ್ದು ಮುದ್ದು ಎಡಿಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವಳು, ಮುತ್ತು ಕೊಡೋದು ಇದೆಲ್ಲ ಮಾಡ್ತಾಯಿದೆ. ಸೊ ಫೈನಲಿ ನೋಡ್ಬೋದು ನೀವು, ಮುಗೀತು. ನಾವು ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಇಷ್ಟೇ ಇವತ್ತಿನ ಈ ವ್ಲಾಗ್. ಸ್ವಲ್ಪ ಯಾವಾಗಲೂ ನನ್ನ ವ್ಲಾಗಲ್ಲಿ ನೋಡಿರ್ತೀರಲ್ಲ ಬೇರೆ ಬೇರೆ ಥರ, ಇವತ್ತು ಒಂಥರ ಬೇರೆ ವೀಡಿಯೋಸೇ ಬಂದಿದೆ. ಲಾಸ್ಟ್ ಮನೆಗೆ ಹೋಗೋಷ್ಟರಲ್ಲಿ ಈ ರೀತಿ ಆಗಿತ್ತು ನನ್ನ ಫೇಸು. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದಿದ್ದು, ಲಾಸ್ಟಿಗೆ ಹೋಗ್ಬೇಕಾದ್ರೆ ಈ ರೀತಿ ಆಗಿತ್ತು. ನಮ್ಮ ಅತ್ತೆ ಊರಲ್ಲಿ ನೀರಿಗೆ ಬೇರೆ ಬರ, ನೀರೇ ಬಿಡಲ್ಲ, ಸ್ನಾನ ಮಾಡೋಂಗೂ ಇಲ್ಲ. ಅವ್ರ ಮನೆಗೆ ಬಂದರೆ ನೀರು ಬರ. ಸೊ ಅದಕ್ಕೆ ಫೈನಲಿ ಈಗ ಬಂದಿದ್ದೀನಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಹಸುಗೆ ತೋರಿಸ್ತೀನಿ ನೋಡಿ. ಇದು ಇವಾಗ ಈಟಿಗೆ ಬಂದಿದೆ, ಬಟ್ ಇನ್ನೂ ಈಟ್ ಕೊಡಿಸಿಲ್ಲ. ಅದು ಆಲ್ರೆಡಿ ಪ್ರೆಗ್ನೆಂಟ್ ಆಗಿದೆ ಹಸು ಗೈಸ್. ಹುಲ್ಲು ತಿಂತಾ ಇದೆ. ನಮ್ಮ ಅತ್ತೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಕಟ್ಟಾಕಿದ್ರೆ ಕಟ್ಟಾಕಿ ಒಣ ಹುಲ್ಲು ಹಾಕಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಕೆಚ್ಚಲು ಕೂಡ ಬಿಟ್ಟಿದೆ, ನೀವು ನೋಡ್ಬೋದು. ಇದೊಂದು ತೋರಿಸ್ಬೇಕಿತ್ತು ನಾನು, ಸೊ ಹಾಗಾಗಿ ಆ್ಯಡ್ ಮಾಡಿದ್ದೀನಿ, ನೋಡಿ ಖುಷಿ ಪಡಿ. Thank you, bye guys, bye.